ವಿಶೇಷವಾಗಿ ಸೌಭಾಗ್ಯಲಕ್ಷ್ಮಿ ಶುಗರ್ ಫ್ಯಾಕ್ಟರಿ ವಿಷಯ ಪ್ರಸ್ತಾಪ ಆದಾಗ ಎಲ್ಲ 160 ಕೋಟಿ DCC bank Belagavi ನಾವು ಸಾಲ ಕೊಟ್ಟಿಲ್ಲ. DCC bank Belagavi 80 ಕೋಟಿ ಸಾಲ ಕೊಟ್ಟೈತಿ. ಕೊಲ್ಹಾಪುರ ಡಿ ತಗೊಂಡು ಪ್ಲೇಜ್ ಮಾಡ್ಕೊಂಡು ಸಾಲ ಕೊಟ್ಟಿದ್ವಿ. ಮಾರ್ಚ್ ಎಂಡಿಗೆ ಸೌಭಾಗ್ಯಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ಅವರು ನಮ್ಮ DCC bank 22 ಕೋಟಿ ಬಡ್ಡಿ ಕೊಡಬೇಕು. ಬಡ್ಡಿ ಕೊಡೋದಿಲ್ಲ ಅಂದ್ರೆ ನಾವು DCC bank sugar factory ಕಬ್ಜಾ ತಗೊಂಡು ನಡೆಸ್ತೀವಿ ಅಂತೇಳಿ ನಿಮಗೆ ಜನರಲ್ ಬಾಡಿಯಲ್ಲಿ ನಾವು ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ. ಆದರೆ ಕೆಲವೊಂದು ಜನ ಪ್ರಶ್ನೆ ಕೇಳಿದ್ರು, ಅದನ್ನು ನಾನು ತಿಳ್ಕೊಂತೆಲ್ಲ ಕೇಳ್ತಾ ಇದ್ದೆ. ವಿಶೇಷವಾಗಿ ಬೆಳಗಾವಿ DCC bank, Mangaluru DCC bank ಸುಮಾರು ಬರೀ 200 ಕೋಟಿ ಅಷ್ಟೇ ರೈತರು ಸಾಲ ಕೊಡ್ತಾರೋ. ಅವ್ರ ಕಮರ್ಷಿಯಲು ಹೆಚ್ಚು ಲಾಭ ಅಂತ ಸಾಲ ಕೊಟ್ಟು ಅಂತೇಳಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಎಲ್ಲರಿಗೂ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅದಕ್ಕೆ ತಾವೆಲ್ಲ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಭಾಳ ಗಟ್ಟಿಯಾಗಿ ಬ್ಯಾಂಕ್ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಬ್ಯಾಂಕಿನ ಬಗ್ಗೆ ಭಾರಿ ಅನುಭವದ. ಬೀರೇಶ್ವರ ಬ್ಯಾಂಕ್ ಅಂತ ಸೊಸೈಟಿ ಕಟ್ಟಿ 4000 ಕೋಟಿ ಡಿಪಾಸಿಟ್ ಹೋದಂಥ ಸೊಸೈಟಿ ಅವರ ಸಲಹೆ ಮಾರ್ಗದರ್ಶನ. ಮುಳುಗ್ಸೋರು ಯಾರೂ ಇರಲಿಲ್ಲ. ಬ್ಯಾಂಕ್ ಮುಳುಗ್ಸೋರೆಲ್ಲ ಹೋಗಿದಾರು, ಬ್ಯಾಂಕ್ ಉಳಿಸೋರೆಲ್ಲ ಇಲ್ಲಿ ಅದೀವಿ. ಅದಕ್ಕೆ ಯಾರೂ ಅಂತ ಹೋಗ್ಬೇಡಿ. ಬ್ಯಾಂಕ್ ಉಳಿತೈತಿ, ಎಲ್ಲಿ ಮುಳುಗುದಿಲ್ಲ. ಏನು 100 ವರ್ಷ ಆದರೂ DCC bank ಮುಳುಗುದಿಲ್ಲ. ಉಳಿಸೋರೆಲ್ಲ ಅಲ್ಲಿ ಕೂತಿದ್ವಿ. ದಯಮಾಡಿ ಅದಕ್ಕೋಸ್ಕರ. ಅದ್ರ ಜೊತೆಗೆ ನಮ್ಮ ಕಲಾವಂತ CEO ಅವ್ನು ಏನು ಮಾತಾಡಿದ್ ನಿಮಗೆ ತಿಳಿತಿಲ್ಲ, ಗೊತ್ತಿಲ್ಲ. ಕೆಲವೊಂದು ಉತ್ತರ ಸರಿಯಾಗಿ ಕೊಡೋದಿಲ್ಲ. ಅದಕ್ಕೆ ನಾನು ಅದಕ್ಕೆ ಉತ್ತರ ಕೊಡಕ್ಕೆ ಬಂದೆ. ಯಾಕಂದ್ರೆ ವಿಶೇಷವಾಗಿ ಸೌಭಾಗ್ಯಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ವಿಷಯ ಪ್ರಸ್ತಾಪ ಆದಾಗ ಎಲ್ಲ 160 ಕೋಟಿ DCC bank Belagavi ನಾವು ಸಾಲ ಕೊಟ್ಟಿಲ್ಲ. DCC bank Belagavi 80 ಕೋಟಿ ಸಾಲ ಕೊಟ್ಟೈತಿ. ಕೊಲ್ಹಾಪುರ ಡಿ ತಗೊಂಡು ಪ್ಲೇಜ್ ಮಾಡ್ಕೊಂಡು ಸಾಲ ಕೊಟ್ಟಿದ್ವಿ. ಮಾರ್ಚ್ ಎಂಡಿಗೆ ಸೌಭಾಗ್ಯಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ಅವರು ನಮ್ಮ DCC bank 22 ಕೋಟಿ ಬಡ್ಡಿ ಕೊಡಬೇಕು. ಬಡ್ಡಿ ಕೊಡೋದಿಲ್ಲ ಅಂದ್ರೆ ನಾವು DCC bank sugar factory ಕಬ್ಜಾ ತಗೊಂಡು ನಡೆಸ್ತೀವಿ ಅಂತೇಳಿ ನಿಮಗೆ ಜನರಲ್ ಬಾಡಿಯಲ್ಲಿ ನಾವು ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ. ಯಾಕಂದ್ರೆ 22 ಕೋಟಿ ಬಡ್ಡಿ ಕೊಡಬೇಕು, ನಾವು ಯಾರನ್ನೂ ಬಿಡೋದಿಲ್ಲ. ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕೆಲವೊಂದು ಅಂದರೆ ಕಂಪ್ನಿಗಳಿಗೆ ಲೋನ್ ಕೊಡಲೇಬೇಕಾಗ್ತೈತೆ. ಯಾಕಂದ್ರೆ ಬ್ಯಾಂಕಲ್ಲಿ ನೀವು ಇಟ್ಟಂಥ ಡಿಪಾಸಿಟ್ನ ನಾವು ಅದನ್ನು ಬಳಕೆ ಮಾಡೋದಿಲ್ಲ ಅಂದ್ರೆ, ಇಲ್ಲೇ ಇಟ್ಕೊಂಡು ಕೂತು ಅಂದ್ರೆ ಅಪೆಕ್ಸ್ ಬ್ಯಾಂಕ್ದಾಗ ಹೋಗಿ ನಾವು ನೀವು ರೈತರ ಮೇಲೆ ಕೊಡ್ಬೇಕಂದ್ರೆ ಖಂಡಿತವಾಗಿ ಅದನ್ನು ಬೇಕಾದ್ರೆ ನಾವೆಲ್ಲ ಪರಿಶೀಲನೆ ಮಾಡ್ತೀವಿ. ನಮ್ಮ ರಾಯಬಾಗ್ TFCMS Basagundi ಅವರು ಅದಿರಿಲ್ರ, ಎಲ್ಲಿ ಹೋದ್ರು? ಅದಕ್ಕೆ ಅದಿರಲ್ಲ. ಅದಕ್ಕೆ ನೀವೆಲ್ಲ ಹೇಳಿ ನಿಮ್ಮನ್ನೊಂದು ಐದು ಮಂದಿನ ಬ್ಯಾಂಕಿಗೆ ಇನ್ವೈಟ್ ಮಾಡ್ತಾನೆ, ನೀವು ಬರ್ಬೇಕು. ನೀವು ಬಂದೆಲ್ಲ ಚೆಕ್ ಮಾಡ್ಬೇಕು. ಯಾರು ಐದು ಮಂದಿ ನೀವು ಇಂಪಾರ್ಟೆಂಟ್ ಸೆಕ್ರೆಟರಿಗಳು ಬರ್ಬೇಕು. ಹಿಂದಿದ್ದಂಥದ್ದು ಏನೇನು ಖರ್ಚು DCC bank ಆಗ್ತೈತೆ, ಎಷ್ಟು ಖರ್ಚುನ ಈಗ ಅಪ್ಪ ಸ್ವಲ್ಪ ಕುಲ್ಗೋಡವ್ರು ಬಂದ ನಂತರ ಎಷ್ಟು ನಾವು ಕಡೆ ಸುಮಾರು 10 ಕೋಟಿ ಅದ ಖರ್ಚು ನಾವು ಉಳಿತಾಯ ಮಾಡಿದ್ವು. ಎಷ್ಟು ಉಳಿತಾಯ ಆಗ್ತೈತೆ, ಮುಂದಿನ ದಿನಮಾನ ರೈತರಿಗೆ ಲಾಭ ಆಗ್ತೈತೆ. ಅದಕ್ಕೆ ತಾವೆಲ್ಲ ಪ್ರಶ್ನೆ ಬಗ್ಗೆ ವಿಚಾರ ಇದೆ. ಪ್ರಶ್ನೆ ಕೇಳೋಕೆ ಎಲ್ಲರಿಗೂ ಸ್ವತಂತ್ರ ಇದೆ. ಮುಂದಿನ ಸಲ ಬೇಕಾದ್ರೆ ನಿಮ್ಗೆ ಏನಾದ್ರು ಕಾನೂನಾಗ ಚೇಂಜ್ ಮಾಡಿ ಮೊದಲೇ ತಾವು ಲಿಖಿತವಾಗಿ ಬರೆದು ಕೊಟ್ಟರೆ ಅದಕ್ಕೆ ಉತ್ತರ ಕೊಡ್ತೈತಿ. ಮುಂದಿನ ದಿನಮಾನದಾಗ ಉತ್ತರ ಕೊಡೋಕ್ಕೂ ಟೈಮ್ ಚೇಂಜ್ ಮಾಡ್ಕೋತೀವಿ, ಎಲ್ಲ ಮಾಡ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ DCC bank ಭಾಳ ಗಟ್ಟಿಯಾಗೈತಿ. ಮುಂದಿನ.
ಇನ್ನೂ ಈ ಬ್ಯಾಂಕಿನ ಈ ಡಿಪಾಸಿಟ್ 8,000ದಿಂದ 10,000 ಕೋಟಿಗೆ ಹೆಂಗೆ ಒಯ್ಬೇಕು, ಇನ್ನೂ ಹೆಚ್ಚು ರೈತರಿಗೆ ಸಾಲ ಏನು ಕೊಡಬೇಕಂತ ಈ ವಿಶೇಷ ಎಲ್ಲ ಇಟ್ಕೊಂಡಿದೆ. ಅದಕ್ಕೆ ನಾವು ಬ್ಯಾಂಕ್ ಗಟ್ಟಿಯಾಗಿರ್ತದೆ. ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಅವರಿಗೆಲ್ಲರಿಗೂ ವಂದಿಸಿ, ನಿಮಗೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.